ಯಾರು ಎಷ್ಟು ವಿರೋಧ ಮಾಡಿದ್ರೂ ಸಹ ನಾವು ನಮ್ಮ ಸರ್ಕಾರ ರೈತರ ಹಿತ ಕಾಯಲು ಬದ್ಧರಾಗಿದ್ದೇವೆ ಎಂದು ನೀರಾವರಿ ಸಚಿವ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ತಿಳಿಸಿದರು.
ವರುಣ ಎಲ್ಲ ಕೃಪೆ ತೋರಿ ಇನ್ನ ಮಳೆಗಾಲ ಪ್ರಾರಂಭ ಆಗಿಲ್ಲ. ಎಂಬತ್ತೈದು ಪರ್ಸೆಂಟ್ ಈಗಾಗಲೇ ಕೆ ಆರ್ ಎಸ್ ಎಂಬತ್ತೊಂಬತ್ತು ಪರ್ಸೆಂಟ್ ತುಂಬಿದೆ. ಹೋದ ವರ್ಷ ಇಷ್ಟಕ್ಕೆ ಮೂವತ್ತು ಪರ್ಸೆಂಟ್ ತುಂಬಿತ್ತು. ಹೇಮಾವತಿ ಎಂಬತ್ತೈದು ಪರ್ಸೆಂಟ್ ತುಂಬಿದೆ, ಹೋದ ವರ್ಷ ಮೂವತ್ತು ಪರ್ಸೆಂಟ್ ತುಂಬಿತ್ತು. ಹಾರಂಗಿ ಎಪ್ಪತ್ತೆರಡು ಪರ್ಸೆಂಟ್ ತುಂಬಿದೆ, ಹೋದ ವರ್ಷ ನಲವತ್ತು.
ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಮಠದ ಹಳ್ಳ ಕೆರೆಗೆ ಐವತ್ತು ಕೋಟಿ ವೆಚ್ಚದ ಕುಡಿಯುವ ನೀರು ಪೂರೈಸುವ ಏತ ನೀರಾವರಿ ಯೋಜನೆ ಕಾಮಗಾರಿಗೆ ರಂಗನಹಳ್ಳಿ ಗೇಟ್ ಬಳಿ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಕಾಮಗಾರಿಗೆ ಚಾಲನೆಯನ್ನ ನೀಡಿ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಇಂದಿನವರೆಗೂ ನೀರಾವರಿ ಹೋರಾಟಕ್ಕೆ ಮಾಜಿ ಸಚಿವ ಟಿಬಿ ಜಯಚಂದ್ರ ಅವರು ಮಾಡಿದ ಅಧ್ಯಯನ ಮತ್ತು ಹೋರಾಟ ಮಾಡಿ ಸಾಕಷ್ಟು ನೀರಾವರಿ ಯೋಜನೆ ತಂದ ರೀತಿಯಲ್ಲಿ ಈ ಭಾಗದಲ್ಲಿ ಶಾಸಕ ಶ್ರೀನಿವಾಸ್ ಕೆಲಸ ಮಾಡುತ್ತಿದ್ದಾರೆ. ಯಾರೂ ಸಹ ಆತಂಕಕ್ಕೆ ಒಳಗಾಗುವುದು ಬೇಡ. ಮುಖ್ಯಮಂತ್ರಿಗಳ ಸೂಚನೆಯ ಮೇರೆಗೆ ಮೊದಲು ಕುಡಿಯುವ ನೀರಿಗೆ ಮೊದಲ ಆದ್ಯತೆ, ನಂತರ ಕೆರೆ ತುಂಬಿಸುವ ಯೋಜನೆಯ ಬಗ್ಗೆ ಕ್ರಮ ವಹಿಸಲು ಮುಂದಾಗುತ್ತೇವೆ ಎಂದರು.
ನಿಮ್ಗೇನು ಈ ಪಕ್ಕದ ಬರ್ಬೇಕಾದ್ರೆ ಒಂದು ಹಳ್ಳಿಯವರು ರಂಗನಹಳ್ಳಿಯವರು ಅರ್ಜಿ ಕೊಟ್ರು, ಅದೇನೋ ನೂರು ಮೀಟರ್ ಇನ್ನೂರ ಅರ್ಧ ಕಿಲೋಮೀಟರ್ ಸ್ವಾಮಿ ಅಂತ ಹೇಳಿದ್ರು. ಅದು ಚಿಂತೆ ಮಾಡೋದು ಬೇಡ. ಆದ್ರೆ ಇವತ್ತು ಎತ್ತಿನೊಳೆ ಯೋಜನೆ ಏನು ನಾವು ನೀರ್ನ ಹೊರಗಡೆ ತಂದಿದ್ದೀವಿ. ಹಿಂದೆ ಕುಮಾರಸ್ವಾಮಿ ಯಾವ ಕಾರಣಕ್ಕೂ ಇದು ತರಕ್ಕಾಗಲ್ಲ ಅಂತ ಪಾಪ ಮಾತಾಡ್ತಿದ್ರು. ಅದಕ್ಕೆ ನಾನು ಕುಮಾರಸ್ವಾಮಿ ಕೇಳಿ ಅವ್ರಿಗೆ ಯಾರು ಕಿವಿಲ್ ಕೇಳೋದಿಲ್ಲ, ಕಣ್ಣಲ್ಲಿ ನೋಡ್ಲಿ ಅಂತ ಹೇಳಿ ಇದನ್ನ ನಾನು ಆ ನೀರನ್ನ ಹೊರಗಡೆ ನಾನು ಜಯಚಂದ್ರ ಅವರೆಲ್ಲ ಹೋಗಿ ಪೂಜೆ ಮಾಡಿ ಆ ನೀರನ್ನ ಹೊರಗಡೆ ಹರಿಸಿದೀವಿ. ನೀವು.
ನೂರು ಟಿಎಂಸಿ ನೀರು ತಂದರೆ ಮಾತ್ರ ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಕೋಲಾರಕ್ಕೆ ನೀರು ಹಂಚಿಕೆ ಮಾಡಲು ಸಾಧ್ಯವಾಗುತ್ತೆ. ಇಲ್ಲವಾದರೆ ನೀರು ಹಂಚಿಕೆಗೆ ಕಷ್ಟವಾಗುತ್ತೆ. ಆದ್ರಿಂದ ತಾಂತ್ರಿಕ ಸಮಿತಿ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿದ್ದು ಅವರ ವರದಿಯಂತೆ ಮುಂದಿನ ಅಧಿವೇಶನದಲ್ಲಿ ಇದರ ಬಗ್ಗೆ ಕ್ರಮ ವಹಿಸಲಾಗುವುದು. ಈ ಯೋಜನೆ ತರಲು ಸಾಕಷ್ಟು ಹೋರಾಟ ಮಾಡಿದ ಮುಖಂಡರಿಗೆ ನಾನು ಆಭಾರಿಯಾಗಿದ್ದು, ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಉಳಿದಂತಹ ಹಲವಾರು ನೀರಾವರಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಲು ಕ್ರಮ ವಹಿಸಲಾಗುವುದು ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ದೆಹಲಿಯ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ, ಗುಬ್ಬಿ ಶಾಸಕ ಎಸ್ಆರ್ ಶ್ರೀನಿವಾಸ್, ಮಾಜಿ ಶಾಸಕ ಕಿರಣ್ ಕುಮಾರ್, ಡಿಸಿಎಂ ತಾಂತ್ರಿಕ ಸಲಹೆಗಾರ ಜಯಪ್ರಕಾಶ್, ವಿಶ್ವೇಶ್ವರಯ್ಯ ಜಲ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ಸಣ್ಣಚಿತ್ತಯ್ಯ, ಮಾಜಿ ಶಾಸಕ ಕಿರಣ್ ಕುಮಾರ್, ನೀರಾವರಿ ಇಲಾಖೆಯ ಅಧಿಕಾರಿಗಳು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಮತ್ತಿತರರು ಇದ್ದರು. Babu Khan, nine live news, Tumakuru.